ಮಾವ ಹಂಗ ನೋಡ್ಬೋಣ ನೀನು ಮತ್ತೆ.
ಯಾರ ಯವ್ವ ಪಟ್ಕದವನ?
ಅಲ್ಲಿ ಅಲ್ಲಿ ನೋಡು, ಒಳ್ಳೆ ಹೆಂಗ್ ಸುತ್ತಿ ಹೆಂಗ್ ಕುಂತ ನೋಡು.
ಅವ ಯಾಕ ಹಂಗ ಕುಂತಾನ ಹೇಳ?
ಹೆಂಗ ಯಾಕ?
ನಾವು ನೀ ಸೊಳ ಮಗಳು ಬರೋದ್ ಬಂದ್ಲು ಒಂದ್ 20 ವರ್ಷ ಹಿಂದೆ ಬರ್ಲಿಕ್ಕೆ ಆಯ್ಕೆ
ಏ ಏನ್ ಅನ್ನೋದದು?
ಅಂದ್ರೇನ?
ಹೆಣ್ಣು ಮಕ್ಕಳಿಗೆ ಗೌರವ ಮರ್ಯಾದೆ ಅಂತ ಕೊಡಬೇಕು.
ಅಪ್ಪೇ ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗ ನಾಳೆಗೆ ಮುಂಜಾನೆ ನೋಡ್ಬೇಕಾರ ನೀ ನಾಕ್ ನಾಕ್ ಮಂದಿ ಈ ಹಿರಿಯರ್ ಅದಾರಲ್ಲ ಇಲ್ಲಿ, ಅವ್ರು ಗುಡಿ ಕಾಟಿಗೆ ಬೇಂಗಡದ ಕಾಟಿಗೆ ಕುಂತಿರ್ತಾರ ಅಲ್ಲೆಲ್ಲೇ.
ಏನಂತ? ಹಾ, ಏನಂತ?
ಏನ್ ಮಾತಾಡ್ತಾರ ಅವ್ರು?
ಏನು ಮಾತಾಡ್ತಾರ?
ಏನ್ ಹಾಡಿದ್ರಲ್ಲ ಆ ಸೊಳ ಮಕ್ಕಳು ನಿನ್ನೆ?
ಅಮ್ಮ ಹಂಗನಾತೋಡಿ, ಇವನೊಂದು 6 ವರ್ಷದಿಂದ ಇವ ಸಿಗ್ಬಾರ್ದಿತ್ತ ಇಂತ ಅಂತ ಹೇಳತ್ತಾರ.
ಇವು ನಮಗ್ ನಡೀತೈತಾಳ, ನಮಗ್ ನಡೀತೈತಿ.
ನಡೀತಿದ್ದೇನ?
ಏನಂತಾರ ಗೊತ್ತ ನೀವ್ರ?
ಏನಂತಾರ?
ಏನ್ ಹಾಡಿದ್ರಲ್ಲ ಆ ಸೊಳ ಮಗ ನಿನ್ನೆ? ಅನಾಹುತ, ಏ ಡ್ಯಾನ್ಸ್ ಅನಾಹುತ ಮಾಡಿದ್ರಲ್ಲ ಸೊಳ ಮಕ್ಳು ಎಲ್ಲಿದ್ದ ಬಂದಿದ್ರೆ ಏನ?
ಅಂತ ಬರಿ ಮರ್ಯಾದೆ ಕೊಡ್ತಾರ.
ಆಕ್ಚುಲಿ ನಮ್ಮ ಉತ್ತರ ಕರ್ನಾಟಕದ ಸೊಳೆ ಮಗ ಅನ್ನೋದು ಅವ್ರ ಮನಸ್ಸಿಗೆ ಎದ್ರ ಮಾತ್ರ ಬರುವಂತ ಡೈಲಾಗ್ ಇದು. ಖಾಲಿ ಪಿಲಿ ರೊಕ್ಕ ಕೊಡ್ತೀನಿ ಅಂದ್ರೆ ಯಾರು ಅನ್ನೋದಲ್ಲ ಇದನ್ನ.
ಒಂದ್ಸರಿ ಅಂದು ಬಿಡ್ರಿ ಅವ್ರಿಗೆ.
ಹಂಗಲ್ಲದ, ಇದ್ದಾಗ ಅನ್ನೋದಲ್ಲದ.
ಮತ್ತೆ
ನಾಳೆ ಬೇಕಾದ್ರೆ ನೀ ಬಾ, ಇದನ್ನ ಅನ್ಲಿಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಈ ಬೇಗಳ ನಾವು ಬೇಯಿಸ್ಕೋಬೇಕಂದ್ರ ಅವ್ರ ಮನಸ್ಸಿಗೆ ಗೆದ್ದಿರ್ಬೇಕು ಒಂದು, ಇಲ್ಲ ಏನಾರಲ್ಲ.
ಹಾ, ಏಸ್ ಜನ ಕೇಳ್ತಿ, ಏಸ್ ಹುಡುಗಿಯರ ಮನಸ್ಸು ಗೆದ್ದಿ ಅಂತೀನ.
ನಾವು ಹುಡುಗಿಯರಿಗೆ ನಮಗ ಆಗಿ ಬರೋದಿಲ್ಲ ಅವ.
ಓ, ನಿನಗ
ಅದ್ರ ಸಂಬಂಧ ಇನ್ನೊಂದು ರೆಕಾರ್ಡ್ ಬರುತ್ತೆ ಸದ್ದ.
ಯಾವ್ದದು?
ನನಗೆ ಮಗನಾಗಲಿಲ್ಲ, ಊರಿಗೆ ಉಪಕಾರಿಯಲ್ಲ.